ಪರಮೇಶ್ವರ ಶಿವ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಪರಮೇಶ್ವರ. ತಾಯಿ
ಚಾಮುಂಡೇಶ್ವರಿ, ಈ ದುರ್ಗಾಪುರದ ರಾಜಮನೆತನಕ್ಕೆ ವಾರಸ್ದಾರರಿಲ್ಲವೆಂದು ಕಂಡ ಕಂಡ ದೇವರಿಗೆ ಹರಕೆ ಹೊತ್ತು ಎರಡು ಮಕ್ಕಳ ತಾಯಿಯಾಗಿ ಕೊನೆಗೂ ಶಿವನ ಸನ್ನಿಧಿಗೆ ಸೇರಿಬಿಟ್ಟೆ ಆ ಸಾವಿತ್ರಿ. ಈ ವಯಸ್ಸಿನವನ ನಾನು ಈ ಕಂದ ಮಗಳನ್ನು ಹೇಗೆ ಸಾಕಿಸಲುವುದು? ದಿನದಿಂದ ದಿನಕ್ಕೆ ನನ್ನ ಕಾಯಿಲೆ ದಿನದಿಂದ ದಿನಕ್ಕೆ ನನ್ನ ಕಾಯಿಲೆ ಜಾಸ್ತಿಯಾಗುತ್ತಿದೆ. ಈ ದುರ್ಗಾಪುರದ ದೊರೆಯಾಗಬೇಕೆಂದು ಸದಾ ಹೊಂಚು ಹಾಕುತ್ತಿದ್ದಾನೆ ಆ ಲಂಕಾಧಿಪತಿ ರಾವಣ. ಈ ತನ್ನ ಮಗಳ ಸುದ್ದಿ ಕೇಳಿದರೆ ಕೊಂದು ಹಾಕಲು ಸೋನಲ್ಲ ನೀಚ. ಹೇಗಾದರೂ ಮಾಡಿ ಈ ಕಂದ ಮಗಳ ಜೀವ ಉಳಿಸಿ ಈ ದುರ್ಗಾಪುರದ ವಾರಸುದಾರರನ್ನಾಗಿ ಮಾಡಿ ಆ ಪ್ರಚಂಡ ರಾವಣನಿಗೆ ಒಂದು ಗತಿ ಕಾಣಿಸಲೇಬೇಕು. ಹಲೋ
Hello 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 ಲೇ ದೇಸಾಯಿ ಗೌಡ, ನಿನ್ನ ವಂಶದ ಕುಡಿಗಳನ್ನು ಈ ಭೂಮಂಡಲದಲ್ಲಿ ಅಡಗಿಸಿದರೂ ಬಿಡುವನಲ್ಲ ಈ ರಾವಣ. ಬಹುದಿನಗಳ ಆಸೆಯಂತೆ ಈ ದುರ್ಗಾಪುರದ ದೊರೆಯಾಗಿ ಬಡತನದಲ್ಲಿ ಬೆಳೆದು ನಿಂತ ನೀನು ಸೀತಾಳನನ್ನು ಆ ರಾವಣೇಶ್ವರನನ್ನು ಮಾರುವೇಷದಲ್ಲಿ ಕದ್ದು ತಂದಂತೆ ತಂದು ನನ್ನ ಅರಮನೆಯ ಮಂಚದ ರಾಣಿಯಾಗಿ ಮಾಡಿ ಆನಂದ ಸಾಗರದಲ್ಲಿ ಕಾಲ ಕಳೆಯುವೆ.
ಬೇಡ ರಾವಣ, ಬೇಡ, ನಿನಗೆ ಒಳ್ಳೆಯದಾಗುವುದಿಲ್ಲ. ಆಸ್ತಿ ಅಧಿಕಾರದ ದುರಾಸೆಗೆ ಮುಂದಾದರೆ ಮುಂದೆ ನಿನಗೆ ದುರ್ಮರಣ ಖಂಡಿತ.
ಮರಣ, ದುರ್ಮರಣ. ನನ್ನ ಬಹುದಿನಗಳ ಆಸೆ ಪೂರೈಸಬೇಕಾದರೆ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಪಾಂಡವರಿಗೆ ಜಯವಾಗಲೆಂದು ದ್ರೋಣಾಚಾರ್ಯನನ್ನು ಕೊಲ್ಲಿಸಿದ್ದಕ್ಕೆ ಕೋಪಗೊಂಡ ವೀರ ಅಶ್ವತ್ಥಾಮನ ಪಾಂಡವರ ವಂಶದ ಕುಡಿಗಳನ್ನು ಕತ್ತರಿಸಿದಂತೆ ನಿನ್ನ ವಂಶದ ಕುಡಿಗಳನ್ನು ಕತ್ತರಿಸಿ ರಕ್ತದ ಹೋಕಳೆ ಆಡಿ ನಿನ್ನೆಲ್ಲ ಆಸ್ತಿಗಳಿಗೆ ಸಹಿ ಮಾಡಿಸಿಕೊಂಡು ನಿನ್ನನ್ನು ಯಮಲೋಕಕ್ಕೆ ಕಳಿಸಿ ಈ ದುರ್ಗಾಪುರದ ದೊರೆಯಾಗಿ ಬರೆಯಲೇಬೇಕು.
ಶಿವ ಶಿವ ಪರಮಾತ್ಮ, ಈ ದುರ್ಗಾಪುರದಲ್ಲಿ ಜನರು ಶಾಂತಿಯಿಂದ ಬಾಳಬೇಕಾದರೆ ಈ ವಂಶದ ಕುಡಿಗಳನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಲೇ ಭಂಡ ದೇಸಾಯಿ ಗೌಡ, ಸುಮ್ಮನೆ ನನಗೆ ಶರಣಾಗಿ ನಿನ್ನ ಆಸ್ತಿ ಪತ್ರಕ್ಕೆ ಸಹಿ ಮಾಡಿ ನಿನ್ನ ಕಂದಮ್ಮಗಳನ್ನು ನನಗೆ ಒಪ್ಪಿಸಿ.
ಎಲ್ಲೋ ಮೂರ್ಖ, ನಿನ್ನಂತ ದುಷ್ಟರಿಗೆ ನನ್ನ ಪ್ರಾಣ ಹೋದರೂ ಸರಿ ಈ ಕಂದ ಮಗಳನ್ನು ಒಪ್ಪಿಸಲಾರೆ.
ಹಾಗಾದರೆ ಮುಗಿಯಿತು ನಿನ್ನ ಜೀವನದ ಪಯಣ. ಈಗಲೇ ಬರುವೆ ಯಮಕಿಂಕರನಾಗಿ ನಿನ್ನ ಪ್ರಾಣ ಪಕ್ಷಿಯನ್ನು ತೆಗೆಯಲು.
ಏ ತಾಯಿ ಚಾಮುಂಡೇಶ್ವರಿ, ತಾತ ಮುತ್ತಾತನ ಕಾಲದಿಂದಲೂ ನ್ಯಾಯ ನೀತಿಗೆ ಹೆಸರಾದ ಮನೆತನದ ಗೌರವ ಉಳಿಯಬೇಕಾದರೆ ಈ ಕಂದ ಮಗಳನ್ನು ರಕ್ಷಿಸುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ. ಈ ಕಂದ ಮಗಳನ್ನು ನಾನು ಹೇಗೆ ರಕ್ಷಿಸಲಿ? ಹಾ, ಬಹುದಿನಗಳಿಂದ ನಮ್ಮ ಮನೆಯಲ್ಲಿ ನಂಬಿಗಸ್ತನಾಗಿ ದುಡಿಯುತ್ತಿರುವ ಶ್ರೀರಾಮಕುಮಾರ್ ದಂಪತಿಗಳಿಗೆ ಮಕ್ಕಳೆಲ್ಲವೆಂದು ಕೊರಗುತ್ತಿದ್ದಾರೆ. ಅವರ ಉಡಿಯಲ್ಲಿ ಹಾಕಿ ನನ್ನ ಆಸ್ತಿ ಪತ್ರವನ್ನು ಹೆಸರಿಗೆ ಬರೆದುಕೊಂಡು ನಾನು ಬಹುದೂರ ಹೋದರಾಯಿತು. ಆ.